ಕಾಡ, ಕರಿಕಾಡ, ನಿಮ್ಮ ಹೆಸರಲ್ಲೂ ಕಾಡ ನಟರಾಜು, ಸಿನಿಮಾಗೆ ಟೈಟಲ್ ಕೂಡ ಕರಿಕಾಡ. ಸರ್, ಏನಿದು ಕಾಡ?
ಸೊ ಕಾಡ ಅನ್ನೋ ಒಂದು ಹೆಸರೇನಿದೆಯಲ್ಲ, ಇದು ನಾನು ಚಿಕ್ಕವನಿದ್ದಾಗ ನಮ್ಮೂರು ಚಿಕ್ಕಮಗಳೂರು ಹತ್ರ ಒಂದು ಸರಪನಹಳ್ಳಿ ಅಂತ ಒಂದು ವಿಲೇಜು. ನಾನು ಚಿಕ್ಕವನಿದ್ದಾಗ ಹುಟ್ಟಿ ಬೆಳೆಯುವಾಗ ಫ್ರೆಂಡ್ಸ್ ಜೊತೆ ಎಲ್ಲ ಆಡುವಾಗ ಅದು ಫ್ರೆಂಡ್ಸ್ ಇಟ್ಟಿದ್ದಂಥ ಹೆಸರು ನನಗೆ. ಈಗಲೂ ನಾನು ಊರಿಗೆಲ್ಲ ಹೋದರೆ ನನ್ನ ಕ್ಲಾಸ್ಮೇಟ್ಸ್ ಇರ್ಬೋದು, ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು, ಎಲ್ಲರೂ ನನ್ನ ಕರೆಯೋದು ಕಾಡ ಅಂತಲೇ ಕರೀತಾರೆ. ಅದೇನೆಂದರೆ ನಾನು ತುಂಬ ತರಲೆ ಮಾಡಿದಾಗ ತುಂಬ ಟೀಸ್ ಮಾಡಿ ಕರಿತಿದ್ದಂಥ ಒಂದು ಹೆಸರು. ಅದೇನಾಯಿತು ಅಂದರೆ ನಾವು ಕ್ಯಾರೆಕ್ಟರ್ ಬಿಲ್ಡ್ ಮಾಡುವಾಗ ಕೂಡ ಹೀರೋ ಕ್ಯಾರೆಕ್ಟರ್ ತುಂಬ ಪವರ್ಫುಲ್ ಆಗಿರುವಂಥ ಒಂದು ಕ್ಯಾರೆಕ್ಟ್ರು. ಏನು ಹೆಸರಿಡಬೇಕು ಹೀರೋಗೆ ಅಂತ ಅಂದ್ಕೊಂಡಾಗ ಆ ಹೆಸರಿಗೂ ಇಲ್ಲಿರೋ ಕ್ಯಾರೆಕ್ಟ್ರಿಗೂ ಸ್ವಲ್ಪ ಸೂಟಬಲ್ ಅಂತ ಅನಿಸಿದಾಗ ನಾವು ಆ ಹೆಸರನ್ನ ನಾವು ಕ್ಯಾರಿ ಮಾಡಿದ್ವಿ. ಸೊ ಈ ಥರ ಅದು ಕಾಡ ಅನ್ನೋ ಒಂದು ಹೆಸರು ನಮ್ಮ ಮೂವಿಗೆ ಬಂದಿದ್ದು.
ಓಕೆ.
ಜೊತೆಗೆ ಕರಿ ಅಂತಲೂ ಸೇರ್ಕೊಂಡು, ಕರಿ ಅಂದರೆ ಏನಂದರೆ ಕನ್ನಡದಲ್ಲಿ ಕಪ್ಪು ಅಂತ ನೀವು ಹೇಳ್ತೀರಾ, ಆದರೆ ಇನ್ನೂ ನಾವು ಡೆಪ್ತಾಗಿ ನೋಡಿದ್ರೆ ಕರಿ ಅಂದರೆ ಆನೆ.
ಯಾಕದು ಕರಿಕಾಡ ಆಯ್ತು? ಕಪ್ಪು. ಹಾಂ. ಆನೆ.
ಸೊ ಕಾಡ is like ಆನೆ ಅಂತ ಹೇಳ್ಬಿಟ್ಟು, ಅಂದರೆ ಅಷ್ಟು ಪವರ್ಫುಲ್ಲಾಗಿ ಇರುವಂಥ ಒಂದು ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟು ಅದಕ್ಕೆ ಕರಿಕಾಡ ಅಂತೇಳಿ ಟೈಟಲ್ ಇಟ್ಟಿದ್ದೀವಿ.
ಹಾಂ. ಸರ್, ನಾವು ಗಮನಿಸ್ದಂಗೆ ಈ IT ಫೀಲ್ಡಲ್ಲಿರೋರಿಗೆ, ಈ ಇಂಜಿನಿಯರ್ಸ್
ಬೇಸಿಕಲಿ ನಾನು IT ಅಲ್ಲ, ಕ್ವಿಕ್ ಕಾಮರ್ಸ್.
Okay okay.